ಅಂಗೂರ ಬುಂದಿ ಅಂತ ಏನೋ ಗೊತ್ತಿಲ್ಲ ಇದು. ಗರಿ ಲಾಡು, ಮೋಹನ್ ಲಾಡು, ಬೇಸನ್ ಲಾಡು, ಕಡ್ಡಿ ಲಾಡು, ರವೆ ಲಾಡು, ಗೋಧಿ ಹಿಟ್ಟಿನ ಲಾಡು, ಅಂಟಿನ ಉಂಡೆ, ಲೆಕ್ಕ ನಂಬರ್ ಎಣಿಸ್ಬೇಕಾದ, ಬಿಳಿ ಎಳ್ಳಿನ ಉಂಡೆ, ನೆಲಗಡಲೆ ಉಂಡೆ, ಗುಂಡಿಟ್ಟು ಉಂಡೆ, ಹೆಸರುಬೇಳೆ ಸಕ್ಕರೆ ಉಂಡೆ, ಕಡಲೆಬೇಳೆ ಸಕ್ಕರೆ ಉಂಡೆ, ಅರಳು ಸಕ್ಕರೆ ಉಂಡೆ, ಕಾಯಿ ಸಕ್ಕರೆ ಉಂಡೆ, ಗೇರು ಬೀಜ ಉಂಡೆ, ಕಡಲೆ ಉಂಡೆ, ಹೆಸರು ಉಂಡೆ, ಅರಳು ಉಂಡೆ, ಕಡಲೆಕಾಯಿ ಉಂಡೆ, ಪುಟಾಣಿ ಉಂಡೆ, ಪುರಿ ಉಂಡೆ, ಖರ್ಜೂರದ ಹೋಳಿಗೆ, ರವೆ ಹೋಳಿಗೆ, ಕಡಲೆಬೇಳೆ ಹೋಳಿಗೆ. 26, 27. ಹೆಸರುಬೇಳೆ ಹೋಳಿಗೆ, ಗೆಣಸು ಹೋಳಿಗೆ, ಸಕ್ಕರೆ ಹೋಳಿಗೆ, ಕಾಯಿ ಹೋಳಿಗೆ, ಎಳ್ಳು ಹೋಳಿಗೆ, ಮೈದಾ ಕಡಿ ಅಂತ ಅದೇನೋ ಗೊತ್ತಿಲ್ಲ, ಗೇರು ಬೀಜದ ಕಡಿ, ಬದಾಮಿ ಬರ್ಫಿ, ಕೋಕೋ ಬರ್ಫಿ, ನ್ಯಾಷನಲ್ ಬರ್ಫಿ, ಕೊಬ್ಬರಿ ಬರ್ಫಿ, ಖಜ್ಜೂರ್ ಬರ್ಫಿ, ಲಡ್ಡು ಬರ್ಫಿ, ಮಿಲ್ಕ್ ಬರ್ಫಿ, ಬಿಳಿ ಬರ್ಫಿ, ಡ್ರೈ ಫ್ರೂಟ್ಸ್ ಬರ್ಫಿ, ರವೆ ಕೇಕ್ ಬರ್ಫಿ, ಡಬಲ್ ಕಲರ್ ಬರ್ಫಿ, ಖಜ್ಜೂರ ಹಲ್ವಾ, ಬದಾಮಿ ಹಲ್ವಾ, ಗೇರು ಬೀಜದ ಹಲ್ವಾ, ನೇಂದ್ರ ಹಲ್ವಾ, ಗೆಣಸು ಹಲ್ವಾ, ದ್ರಾಕ್ಷಿ ಹಲ್ವಾ, ಗೋಧಿ ಹಲ್ವಾ, ಕುಂಬಳಕಾಯಿ ಹಲ್ವಾ, ಹಲಸಿನ ಹಲ್ವಾ, ಮಾವಿನ ಹಣ್ಣಿನ ಹಲ್ವಾ, ಅಶೋಕ ಹಲ್ವಾ, ಆಲೂ ಹಲ್ವಾ, ಸಾಟು, ಜಾಂಗೀರು, ಹಾಲು ಬಾಯಿ, ಸ್ವೀಟ್ ಗೇರು ಬೀಜ, ಸ್ವೀಟ್ ಬದಾಮಿ, ಸಕ್ಕರೆ ಕಡ್ಡಿ. 62 ಆದವು. ಕೇಸರಿ ಕಡ್ಡಿ, ವೇಣೂರಿ, ಹಲಸಿನ ಅಪ್ಪ, ಗುಳಿಯಪ್ಪ, ಬನ್ಸ್, ರಂಭಾಪಾಕ, ಡ್ರೈ ಜಾಮೂನ್, ಗೆಣಸು ಜಾಮೂನು, ವೆನಿಲಾ ಜಾಮೂನ್ ಅಂತ ಅದೇನೋ, ಕಡಲೆ ಕಡಿ, ಮಂಡಿಗೆ, ಫೇಣೆ, ಚೆರೋಟಿ, ಬದಾಮಿ ಪುರಿ, ಮೈಸೂರು ಪಾಕು, ಜಿಲೇಬಿ, ಬಾಲೂಷ, ಸೆವೆನ್ ಕಪ್ ಅಂತದು. ಆಮೇಲೆ ಸೋನಾ ಪಾಪಡಿ, ಸಜ್ಜಪ್ಪ, ಮನೋಹರ, ಧಾರವಾಡ ಪೇಡೆ, ಶಂಕರಪೋಳಿ, ಪರಿಮಳ ಪ್ರಸಾದ, ಚಂದ್ರಕಲಾ, ಹಾಲ್ಕೋವಾ, ಎಳ್ಳು ಮೋದಕ, ಕೊಬ್ಬರಿ ಮೋದಕ, ಹೂರಣ ಮೋದಕ, ಬಾಸುಂದಿ, ಕರದಂಟು, ಕರ್ಜಿಕಾಯಿ, ತಂಬಿಟ್ಟು, ಮಸ್ತಿ ಕಡುಬು, ಸಿಹಿ ಅಪ್ಪಚ್ಚಿ, ಅತಿರಸ ಅಂತ ಮಾಡ್ತಾರಲ್ಲ ಅತಿರಸ, ಚಂಪಾಕಲಿ, ರಸಗುಲ್ಲ, ಮಾಲ್ಪುರಿ, ಏಲಪ್ಪ, ಗುಡಾನ್ನ, ಅವಲಕ್ಕಿ, ಕೇಸರಿ ಭಾತ್. 104.